ಇಲ್ಲ, ಎಲ್ಲ ಥರದ ಚಿತ್ರಗಳು ಬರಬೇಕು, ಯಾರು ಬೇಡ ಅಂತಾರೆ, ಒಳ್ಳೆ ಚಿತ್ರಗಳು ಬರಬೇಕಷ್ಟೆ. ಸಂಗೀತದ ಬಗ್ಗೆ ಅಭಿರುಚಿಯನ್ನು ಹೆಚ್ಚಿಸುವಂಥ ಅಥವಾ ಸಾಹಿತ್ಯದ ಒಳ್ಳೆಯ ಸಾಹಿತ್ಯ ಆಧಾರಿತ ಚಿತ್ರಗಳು. ಯಾಕಂದರೆ ಹಿಂದೆ ನೋಡಿ ಎಲ್ಲ ಸಾಹಿತ್ಯ ಆಧಾರಿತ ಚಿತ್ರಗಳೇ. ನೀವು ರಾಜ್ಕುಮಾರ್ ಅವರ ಬಂಗಾರದ ಮನುಷ್ಯನಿಂದ ಹಿಡಿದು SR Puttanna Kanagal ಅವರ ಎಲ್ಲ ಚಿತ್ರಗಳಿಂದ ಹಿಡಿದು ಎಲ್ಲವೂ ಸಾಹಿತ್ಯ ಆಧಾರಿತ ಚಿತ್ರಗಳು. ಒಂದು ಸಾಹಿತ್ಯದ ಹಂಗಿನಲ್ಲಿ ಎಲ್ಲಿ Literature ಇರ್ತದೆ ಅಲ್ಲಿ ಒಳ್ಳೆ ಸಿನಿಮಾಗಳು ತಯಾರಾಗ್ತವೆ. ಬೆಂಗಾಲು, ಮರಾಠಿ, ಮಲಯಾಳಂ, ಆಮೇಲೆ ಒಂದು ಕಾಲದ ಕನ್ನಡ, ಎಲ್ಲವೂ ಕಾದಂಬರಿ ಆಧಾರಿತ. ಅಂದರೆ ಆಲ್ರೆಡಿ ಒಂದು ಮೆಟೀರಿಯಲ್ ಇದೆ ನಿಮಗೆ, ಅದನ್ನು ನೀವು ಬೇರೆ ಕಡೆ ಒಂಥರ ಚೆನ್ನಾಗಿರುತ್ತೆ ಅದು. ನಾಗರಹಾವು ಇರ್ಬೋದು, ಶರಪಂಜರ ಇರ್ಬೋದು, ಅದು ತಿರುಗಿ ಬರಬೇಕು ಅನಿಸುತ್ತೆ ನಮಗೆ. ಆಮೇಲೆ ನಮ್ಮಲ್ಲಿರುವಷ್ಟು ಒಂದು ಕಣಜ, ಸಣ್ಣ ಕಥೆಗಳ ಕಣಜ ಮತ್ತೆ ಎಲ್ಲೂ ಇಲ್ಲ ಇಂಡಿಯಾದಲ್ಲಿ, ಭಾರತ ದೇಶದಲ್ಲಿರುವಷ್ಟು ಸಣ್ಣ ಕಥೆಗಳು ಇಲ್ಲ. ಓದಬೇಕಷ್ಟೆ. ನಮ್ಮಲ್ಲಿ ಏನಾಗಿದೆ, ಏನೂ ಓದದೆ ಕುರಿತ ಓದದೆಯೂ ಕಾವ್ಯ ಪ್ರಯೋಗ ಪ್ರಣಬದ್ಧ
ಅಂತ.
ಹಂಗಾಗ್ಬಿಟ್ಟಿದೆ ಈಗ. ಅಂದರೆ ಏನೂ ಓದದೆ ಎಲ್ಲದರ ಬಗ್ಗೂ ಮಾತಾಡುವ, ಅಥವಾ ಏನೂ ಓದದೆ ಓದಿದವರು ಅಂದ್ಕೊಂಡು ಬಿಟ್ಟಿರುವ, ಅಥವಾ ನಾನು ಯಾಕೆ ಓದಬೇಕು, ಅದರಿಂದ ಏನಾಗೋದಿದೆ ಅನ್ನುವಂಥ. ಅದು ಸ್ನಾನ ಮಾಡು, ನಾನು ಹೇಳೋದು ಸ್ನಾನ ಮಾಡಲ್ವಾ ನೀವು, ಊಟ ಮಾಡಲ್ವಾ, ಹಾಗೆಪ್ಪ ಅದು ಬೇಕು ಆತ್ಮಕ್ಕೆ ಇಂಧನ ಅದು. ಸೊ ಸಾಹಿತ್ಯವನ್ನು ಓದಬೇಕು. ನಮ್ಮಲ್ಲಿ ರನ್ನ ಪಂಪ ಬಿಡಿ ಹಳಪರ, ಇವನ್ ಕುವೆಂಪು ಬೇಂದ್ರೇನೂ ಹಳಪರಾಗ್ಬಿಟ್ರು ಅಂತಾರೆ ಈಗ ಹೊಸಬರು, ಅದು ಹೆಂಗೆ ಓದೋದು ಅಂತ. ಅಟ್ಲೀಸ್ಟ್ ಕಂಟೆಂಪ್ರರಿ ಲೇಖಕರನ್ನು ಓದಿ ನೀವು. ಎಷ್ಟು ಲೇಖಕರಿದ್ದಾರೆ, ಲಂಕೇಶ್, ಅನಂತಮೂರ್ತಿ, ಚಿತ್ತಾಲ್, ಭೈರಪ್ಪ, ಎಲ್ಲ ಕವಿಗಳಲ್ಲಿ ರಾಮಾನುಜನ್ ಇದ್ದಾರೆ, ವೆಂಕಟೇಶ್ ಮೂರ್ತಿ ಇದ್ದಾರೆ, ಎಷ್ಟು ಜನ ಇದ್ದಾರೆ, ಅವ್ರದ್ದೆಲ್ಲ ಓದಿ. S Manjunath, KV Tirumalesh, Siddalingaiah, Shivaprakash, ಈ ಅವ್ರದ್ದು ಅಟ್ಲೀಸ್ಟ್ ಒಂದೊಂದು ಪುಸ್ತಕನಾದರೂ ಓದಿ. ಅಥವಾ ನಿಮ್ಮ ಮನೇಲಿ ಇರಲಿ, ಯಾವಾಗಾದ್ರೂ ನಿಮ್ಮ ಕೈಗೆ ಸಿಗತ್ತೆ ಅದು. ಏನೂ ಓದೋದಿಲ್ಲ ಅಂದರೆ ಭಾಳ ಕಷ್ಟ. ನಾನೇನು ಅಕಾಡೆಮಿಕಲ್ಲಿ ಎಲ್ಲ ಓದಿ ಅಂದರೆ ಹಂಗೆ ಹೇಳ್ತಾ ಇಲ್ಲ, ಅದು ನಿಮಗೆ ಫಸ್ಟ್. ಯಾಕಂದರೆ ಈ ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಕವಿಗಳ ಕವಿತೆಗಳಲ್ಲಿ ಬರೀತಾರಲ್ಲ, ನೋಡಿದ್ರೆ ಭಾಳ ಬೇಜಾರಾಗ. ಯಾಕಂದರೆ ಯಾವಾಗಲೂ ಇದೊಂದು ರಿಲೇ ಆಟದ ಥರ, Literature ಕಲ್ಚರು ಅಂದರೆ ರಿಲೇ ಆಟದಲ್ಲಿ ತಂದು ಕೊಡ್ತೀವಲ್ಲ, ಬ್ಯಾಟನ್ನು ತಂದು ಮತ್ತೊಬ್ಬನ ತಗೊಂಡು ಓಡಬೇಕಲ್ವಾ. ರನ್ನ ಪಂಪ ಕುಮಾರವ್ಯಾಸ ಓಡ್ ಬಂದರು, ಅವರಿಂದ ಬೇಂದ್ರೆ ಮತ್ತೆ ಇವರು ತಗೊಂಡ್ರು, ಅವರು ಓಡಿದ್ರು, ಅವರಿಂದ ಮತ್ತೆ ತಿರುಮಲೇಶು ಚಿತ್ತಾಲ್ ತಗೊಂಡ್ರು, ಮತ್ತು ಓಡಿದ್ರು. ಈಗ ಅವರಿಂದ ನಾವು ತಗೊಂಡು ಮುಂದೆ ಓಡ್ಬೇಕಲ್ವಾ. ನಾನು ಮತ್ತೆ ಇಲ್ಲಿಂದ ನಾನು I will be in stone age. ಅದು ನಾನು ನೀನು ಅಂತ ಬರಿತಾ ಕೂತ್ರೆ ಮುಗಿ ಆಗಲ್ಲ. ನಾನು ಈ ಸದ್ಯಕ್ಕೆ ನೋಡಿರೋ ನನಗೆ ತುಂಬ ಬೇಜಾರಾಗೋದು ಅಂತಂದರೆ, ನಾನು ನೀನು ಮೇಲೆ ಕವಿತೆಗಳು, ಮ್ಯಾಕ್ಸಿಮಮ್ ಪೋಯಮ್ಸ್. ನೀನು ಹೀಗೆ ಗೆಳೆಯ ಅಂತ ಶುರು ಆಗುತ್ತೆ ಅದು, ಅವನು ಗೆಳತಿ ಅಂತ ಅವನು ಅಂತಾನೆ. ಅಂದರೆ ಓಕೆ, ಗೆಳೆಯ ಗೆಳತಿ ಶುರುವಾಗಲಿ, ಸಖಿಗೀತನೂ ಅದೇ ಇತ್ತು. ಆದರೆ ಅದರ ಮೂಲಕ ನೀನು ನಾನು ಟ್ರಾನ್ಸೆಂಡ್ ಆಗಿ ಬದುಕು ಬತ್ತೇನೋ ಒಂದು ರೂಪ ತಾಳಿ ಅಲ್ಲಿ ಬರಬೇಕು. ಆವಾಗ ಅದು ಬೇರೆ ನೆಲೆಗೆ ಹೋಗುತ್ತೆ. ಇಲ್ಲ, ಅದಲ್ಲೇ ಅಲ್ಲೇ ಅಲ್ಲೇ ಇರುತ್ತೆ ಅದು. ಅದು ಯಾಕೆ ಅಂದ್ರೆ ಅವ್ರು ಓದಿಲ್ಲ ಅಂತ ಅಷ್ಟೇ. ಒಂದ್ಸಲ ಅವರು ಸಖಿಗೀತ ಓದ್ಬಿಟ್ರೆ, ಬೇಂದ್ರೆ ಅವ್ರನ್ನ ಓದ್ಬಿಟ್ರೆ, ಅದಕ್ಕಿಂತ ಗೊತ್ತಿಲ್ಲದೇನೆ ಮುಂದೆ ಹೋಗ್ತಾರೆ ಅವರು. ಬರೆಯೋಕೆ ಹೋದ್ರೆ ಮನ್ಸು ಹೇಳ್ತಾರೆ, ಅವ್ರು ಬರ್ಬಿಟ್ಟು ಇನ್ನೂ ಚೆನ್ನಾಗಿ ಬರೆದ್ಬಿಟ್ಟಿದಾರಲ್ಲ, ನಾನು ಯಾಕೆ ಬರೀಬೇಕು, ಬೇರೆ ಏನೋ ಬರೆಯೋಣ ಅನ್ಸುತ್ತೆ. ಸೊ ಓದು ಅದಕ್ಕೆ ಬೇಕು ಅಂತ ನನಗನ್ಸುತ್ತೆ.